ಕೆಲವು ಮಠಾಧೀಶರು ನಾವು ಹಿಂದೂಗಳಲ್ಲ ಅಂತ ಹೇಳ್ತಾರೆ ಮತ್ತೆ ಹಿಂದೂ ಅಂತ ಬರ್ಸ್ರಿ ಅಂತಕೊಂಡು ಹೇಳಿ ಹೊಸ ವರ್ಷ ಚಾಲು ಮಾಡ್ಯಾರ ಅದು ಅವ್ರ ಬಾಯ್ಲೆ ಮಾತಾಡ್ಲಿಕ್ಕೆಲ್ಲ ಅವ್ರ ಹಿಂದ ಒದೇ ಅವ್ರ ಹರ ತೊಡೆ ಮಂದಿ ಅವ್ರ ಕೈಯಾಗಿ ಇವ್ರ ಚುಟ್ಟಾವ ಒಂದಿಷ್ಟು ಸಂಪತ್ತಿಗೆ ಒಂದಿಷ್ಟು ಪದವಿಗಿ ಒಂದಿಷ್ಟು ಪ್ರಶಸ್ತಿಗಳಿಗೆ ನಿಮ್ಮನ್ನು ನೀವು ಮಾರಿಕೊಂಡಿರ್ತಕ್ಕಂಥ ನೀವ್ಯಾವ ಪರಂಪರೆಯವರು ಖುಷಿ ಆಗ್ತದೆ ಏನು ಒಂದು ಫೀಟಿ ಎತ್ತರ ಕೂಡ ಈಕ್ವಲ್ ಕೂಡ ತನಕ ಮ್ಯಾಗೆ ಮೆರವಣಿಗೆ ಮಾಡ್ಕೊಂಬ್ರು ನಡ್ಕೋತ ಬಂದ್ರ ಒಂದೇ ಒಂದ್ ರಿಕ್ವೆಸ್ಟ್ ತತ್ವಕ್ಕೆ ನಾವು ಬದ್ರ ಎಲ್ಲಾ ಮಠಾಧೀಶರು ಪಂಚಾಚಾರ ಇರ್ಲಿ ಇರಲಿ ಅಲ್ಲಿ ಅಣ್ಣಿದ್ರ ಇಲ್ಲಿ ತಮ್ಮನ ಅಲ್ಲಿ ಇದ್ರಿ ಇಲ್ಲಿ ಹಳೆ ಹನ ನೆಂಟರ ಈ ಬೀಗಸ್ತಾನ ನೆಂಟಸ್ತಾನ ಸ್ಥಾನ ಮಾಡಿದ್ರು ನೀವು ಬಸವ ಪರಂಪರೆ ಇರಲ್ಲ ಏನಿತ್ತೀರಿ ಸೀದಾ ಇರ್ಬೇಕು ಮಠಾಧೀಶರು ಯಾವುದೇ ಕಾರಣಕ್ಕೂ ನಾನ್ ನೇರವಾಗಿ ಹೇಳ್ತೇನೆ ಸನಾತನ ಒಂದಿಗೆ ಸನಾತನ ತತ್ವ ವಿಚಾರಗಳನ್ನು ಒಪ್ಪುವಂತ ಬ್ರಾಹ್ಮಣ ಶಾಹಿಯೊಂದಿಗೆ ನಿಮ್ ಬೀಗ ನೆಂಟ ಕುಂದವ ಗೊತ್ತವ ಅಂತ ನೀವೇನಾದ್ರೂ ರಾಜಿ ಮಾಡ್ಕೊಂಡ್ರಿ ಅಂದ್ರ ನಿಮ್ಮಷ್ಟು ಬಸವದ್ರೋಹಿಗಳು ಮತ್ತೊಬ್ಬರಿಲ್ಲ